ಹೋಗಲ್ಲ ಸ್ವಾಮಿ ಅಕ್ಕಿ ಕೊಡ್ತೀರಾ ಸ್ವಾಮಿ ಎಲ್ಲಾ ಧಾನ್ಯಗಳು ಕೊಡ್ತಿದಿರಗೇ

ಸರ್ ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದ್ಮೇಲೆ ಸರ್ ಇಡೀ ವರ್ಷ ತಿಂಗಳೆಲ್ಲ ಕೊಡ್ತೇವೆ ಸರ್ ಅಕ್ಕಿ ಮೂರು ಕೆಜಿ ಸರ್ ತೊಗರಿ ಮೂರ್ ಕೆಜಿ ಸರ್ ಕಡಲೆ ಕೆಜಿ ಒಂದು ಕುಟುಂಬಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಹದಿನೂರ್ ಇಪ್ಪತ್ಮೂರು ಬಜೆಟ್ ಅಲ್ಲಿ ತಾವು ಮೈಸೂರು ಜಿಲ್ಲೆಯಲ್ಲಿ ಸಾವಿರ ನಲ್ವತ್ತೆಂಟು ಸಾವಿರ ಜನ ಕೊಡ್ತಾ ಇದೆ ಸರ್

ಇಲ್ಲ ಇಲ್ಲ ಯಾರು ಬಂದಿದ್ರೆ ಇವರು ಬಂದಿದೆ ಬಂದು ಖುಷಿ ಆಯ್ತು ನಮ್ಗೆ ಯಾರು ಗೊತ್ತಾ ಸ್ವಲ್ಪ ಹಿಂದೆ ಬಂದಿ ಸಾರ್ ಹೇಳು

ಎಷ್ಟು <laughs> ಒಂದು <laughs> ಕುಡಿಲ ಸ್ವಾಮಿ ಕುಡಿತಾ ಇದ್ದೆ ನಾನು ಆಗ ಸುಮಾರು ವರ್ಷ ಆಯ್ತು ಐದಾರು ವರ್ಷ ಬಿಟ್ಟುಬಿಟ್ಟೆ ಇಲ್ಲ ಸ್ವಾಮಿ ಕುಡಿತಾ ಇಲ್ಲ ನೀವು ಬೇಕಾರೆ ಇವ್ರು ಬಡದ್ರು ಬಡದ್ರು ಕುಡಿಯಲ್ಲ ನಮ್ಮ ದೇವರೇ ಬಿಡಿಸ್ಬಿಡ್ತೀವಿ ಸ್ವಾಮಿ ಆಗ ಕುಡಿತಿದ್ರೆ ಈಗ ಆವಾಗ ಇದು ಸೀಲ್ ಕೊಟ್ರೆ ಸಿಕ್ತಿತ್ತು ಸ್ವಾಮಿ ಯಾರಾದ್ರೂ ತಂದು ಮಾಡ್ತಿದ್ರು ನಾನು ಸುಳ್ಳು ಗಿಳು ಹೇಳೋದು ಇಲ್ಲ ತಮ್ಮ ಜೊತೆ ಹೇಳೋದೇನು ಬೇಡ ಏನು ಶಿಕ್ಷೆ ಕೊಡಲ್ಲ ನಾವು

ನಂದು ಏನಿಲ್ಲ ಸ್ವಾಮಿ ನಮ್ದು ಕಷ್ಟ ಅಂದ್ರೆ ಏನಿಂದ ಒಂದ್ ಸ್ವಲ್ಪ ಕರೆಂಟ್ ಸ್ವಲ್ಪ ನೀರು ಈ ಸ್ವಲ್ಪ ನಮ್ಮ ಒಂದು ಇಪ್ಪತ್ತೇಳು ಮನೆಗಳು ಸ್ವಲ್ಪ ಸಣ್ಣ ಆಗಿ ನಾ ಜಮೀನು ಒಂದು ಮೂರು ಎಕರೆಷ್ಟು ಇದ್ದ ನಾಲ್ಕನೇ ತರಗತಿ ನಾನು ನಾಲ್ಕನೇ ಕ್ಲಾಸ್ ಸ್ವಾಮಿ ಅವರು ನಾಲ್ಕನೇ ಕ್ಲಾಸ್ ಪಾಸ್ ಆದ ಆದ್ ಸಿಟಿನೇ ಸಿಕ್ನಿಲ್ಲ ಸ್ವಾಮಿ ಹಳಬರು ಕಾಲದಲ್ಲಿ ಕೊಡನಿಲ್ಲ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲ್ ಹೋದ್ರು ಸರ್ ಆಶ್ರಮ ನಾಲ್ಕನೇ ಕ್ಲಾಸ್ ಅಷ್ಟೇ ಆಡಿಗಳಲ್ಲಿ ಮತ್ತೆ ನೆಕ್ಸ್ಟ್ ಹೆಚ್ಚು ಕೊಟ್ಟಾಯ್ತು ಐದನೇ ಕ್ಲಾಸ್ಗೆ